Hi friends, good morning. ಇವತ್ತು ನಾವು Mantralaya ಕ್ಕೆ ಹೋಗ್ಬೇಕಂತಂದು ಸಡನ್ನಾಗಿ ಡಿಸೈಡ್ ಮಾಡೇವಿ. ಡಿಸೈಡ್ ಮಾಡ್ಕೊಂಡು ಹೊಂಟವಿ. ಈಗ ಬೆಳಗ್ಗೆ 4:30 ಐತಿ. 3 ಗಂಟೆಗೆ ಒಂದು ಟ್ರೈನ್ ಇತ್ತು, ಅದು ಮಿಸ್ ಆಯ್ತು. ಜಸ್ಟ್ ಒಂದು 2-3 ನಿಮಿಷದಾಗನ ಮಿಸ್ ಆಯ್ತು. ಸ್ವಲ್ಪ ಬೇಗ ಬಂದಿದ್ರೆ ಸಿಗ್ತಿತ್ತು. ಇದು 3:20ಕ್ಕಿತ್ತು ಟ್ರೈನ್. ಇವತ್ತು 4:30 ಬರತೈತಿ. ಏನೋ ಪ್ರಾಬ್ಲಮ್ ಆಗಿರ್ಬೇಕು. ವೇಟ್ ಮಾಡತ್ತೀವಿ ಇಲ್ಲೇ Byadgi ರೈಲ್ವೆ ಸ್ಟೇಷನ್ ಒಳಗೆ. ನೋಡಂಬರ್ರಿ. ನಾನು ನಮ್ಮ ಫ್ರೆಂಡ್ ವೀರೇಶ ಇಬ್ಬರು ಹೊಂಟವಿ Mantralaya ಕ್ಕೆ. ನೋಡ್ಬೇಕು ಹೆಂಗಿರ್ತೈತಿ ಎಕ್ಸ್ಪೀರಿಯನ್ಸ್. ಇದ ಫಸ್ಟ್ ಟೈಮ್ Mantralaya ಹೋಗ್ತಾ ಇರೋದು. Byadgi ರೈಲ್ವೆ ಸ್ಟೇಷನ್ ಒಳಗೆ ಅದಾವ. ಈಗ 3 ಗಂಟೆ ಆಗೈತಿ ಬೆಳಗ್ಗೆ ಜಾವ. ಟ್ರೈನ್ ಇನ್ನು 4:30ಗಿತ್ತು. ಹಂಗಾಗಿ ನಾವು ವಾಪಸ್ ಮನೆಗೆ ವಾಪಸ್ ನಾವೆಲ್ಲ ಹೋಗ್ಕವಿ ಅಂದು ಹೋಯ್ತು. ಟ್ರೈನಿಗೆ ವೇಟ್ ಮಾಡಾಕತ್ತವಿ. ಇಲ್ಲೇ ರಾಣೆಬೆನ್ನೂರು ತಡದ ದೇವ್ರ ಗುಡದ ತಲ ಐತಿ ಅಂತ. ಅಂತೂ ಇಂತೂ ನಮ್ಮ ಟ್ರೈನ್ ಬಂತ್ ನೋಡ್ರಿ. ಇರ ಕೈ ಹೊಡಿಲಿ ತರಪ್ತಾನಲ್ಲ ಮತ್ತವ. ಮತ್ತೆ ಇಂತ ನಮ್ಮ ಏರ ಕೈ ಹೊಡೆದಾನ, ನೋಡ್ಬೇಕು ತರಪ್ತೈತಿ ಅಲ್ಲ ಟ್ರೈನ್. ಹುಬ್ಳಿ ಟ್ರೈನ್ ಹತ್ತಿದ್ವಿ. ನಮ್ಮ ವೀರೇಶ್ ಮಕ್ಕಂಡ, ನನಗೆ ನಿದ್ದೆ ಅಂತ ಬರಂಗಿಲ್ಲ, ಸುಮ್ ಕುತ್ಕೊಂಡ ನೋಡ್ರಿ. ಹಂಗೆ ಸ್ವಲ್ಪ ಬೆಳಕರಿತು, ಹುಬ್ಳಿನ ಹತ್ರ ಬರತೈತಿ. ಬಂದು ನೋಡ್ರಿ, ಇದ ಹುಬ್ಳಿ ರೈಲ್ವೆ ಸ್ಟೇಷನ್. ಇದು ವಿಶ್ವದಾಗ ಅತಿ ಉದ್ದವಾದ ಪ್ಲಾಟ್ಫಾರ್ಮ್ ಒಂದೈತಂತ. ಈಗ ನಾವು ಹುಬ್ಳಿಗೆ ರೀಚ್ ಆದ್ವಿ ಜಸ್ಟ್. ಫ್ರೆಂಡ್ಸ್, ಈಗ ಜಸ್ಟ್ ಟಿಫನ್ ಮಾಡ್ಕೊಂಡು ವಾಪಸ್ ಹೊಂಟವಿ ರೈಲ್ವೆ ಸ್ಟೇಷನ್ಗೆ. ಇನ್ನು 7:45ಗೆ ಐತಂತ ಟ್ರೈನ್. ಈಗ ಎಷ್ಟು ಗಂಟೆ ಆಗೈತಿ? 7 ಗಂಟೆ ಆಗೈತಿ ಈಗ ಜಸ್ಟ್. ನೋಡಂಬರ್ರಿ, ವಿಶ್ವದ ಅತಿ ಉದ್ದವಾದ ಪ್ಲಾಟ್ಫಾರ್ಮ್ ಅಂತ ನೋಡ್ರಿ ಇದು. ದೇಶದ ಜನ ಹೊಂಟ್ರ, ಚೀನಾದಾರ ಏನು ಜಪಾನ್ಯಾರ ಗೊತ್ತಿಲ್ಲ. ಟಿಬೆಟಿಯನ್ಸ್ ಅದಾರ ನೋಡ್ರಿ ಇಲ್ಲೆಲ್ಲ. ನಮ್ಮ ಈರ ಟಿಕೆಟ್ ತಗೊಂಡ್ ಬಂದ ನೆಕ್ಸ್ಟ್ ಸ್ಟೇಷನಿಗೆ. ನಮ್ಮ ಟ್ರೈನ್ ಪ್ಲಾಟ್ಫಾರ್ಮ್ ನಂಬರ್ 6 ನಿಂತೈತೆ ಹೊಂಟವಿ. ನೋಡ್ಬೇಕು, ಪ್ಲಾಟ್ಫಾರ್ಮ್ ನಂಬರ್ 6 ನಿಂತೈತೆ. ಫುಲ್ ಅಂಡರ್ ಗ್ರೌಂಡ್ನಾಗ ಹೊಂಟವಿ. ಯಾವ ಊರಿಗೆ ಹೊಂಟವಿ ಅನ್ನೋದ ಗೊತ್ತಿಲ್ಲ ನಮ್ಮ ಈರ್ಗ. ಬಡ ಬಡ ಆಯ್ತು ಕುಂತಾನ. ಯಾವ ಊರ್ಲಿ ಅಂತ ಕೇಳಕತ್ತ ನೋಡಿವ.
ಜಂತ್ ಕುಂತೈತಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಏ ಮತ್ತೆ ಇದು ನಮ್ಮ Byadgi ಕಡೆ ಹೊಂಟತ್ಲೇ ಮರಿ ಥೂ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಸದ್ದಿಲ್ದಂಗ ಸದ್ದಿಲ್ದಂಗ ಬರ್ಬೇಕ.
ರಥ ಬಂದ್ರೆ ಐರಾವತ ಐರಾವತ ಇದು.
ಅಲ್ಲ, ಈಗ ನೆಕ್ಸ್ಟ್ ಬರೋದು ಯಾವ ಊರ್ಲಿ ರವಿ? ಹಾ?
ಗೊತ್ತಿಲ್ಲಪ್ಪ ನಂಗೆ.
ಅಲ್ಲಿ ಎಲ್ಲಿ ಹೊಂಟ ಗೊತ್ತೈತಿಲ್ಲ?
ಇಲ್ಲ.
ಜಂತ್ ಕುಂಟೆ.
ಕುಂಟ ಜಂತ್ ಕುಂಟ.
ಜಂತ್ ಕುಂಟೆ, ಜಂತ್ ಏ ಜಂತ್ ಕುಂಟಲ್ಲ ಲೇ, ಕಂತ್ ಕುಂಟೆ ಏನ ಐತ್ಲಿ ಅದು. ಲೇ ಟಿಕೆಟ್ ತೆಗೆದು ನೋಡ್ಲಿ ಮರಿ.
ಟ್ರೈನ್ ಒಳಗೆ ಕುಂತ್ವಿ, ನಿಂತ್ವಿ, ಕಾಮಿಡಿ ಮಾಡಿ ಸಾಕಾಗಿ ಸುಮ್ಮ ಮಕ್ಕಂಡವಿ. ಆದ್ರೆ ಇನ್ನೂ ಊರು ಬರವಲ್ದು ನೋಡ್ಬೇಕು. ತುಂಗಭದ್ರಾ ನದಿ ಸೇತುವೆ ಐತಿ ನೋಡ್ರಿ ಇಲ್ಲಿ. ಬ್ರಿಡ್ಜ್ ಮೇಲೆ ಹೊಂಟೈತಿ ರೈಲ್.
ಗುಂತ್ಕಲ್ ಸ್ಟೇಷನ್ ಬಂದ್ ನೋಡ್ರಿ, ಆಂಧ್ರ ಪ್ರದೇಶದ ಒಂದು ನಗರ ಇದು. ಈಗ ನಾವು ಗುಂತ್ಕಲ್ ಸ್ಟೇಷನ್ ಒಳಗ ಹುಬ್ಳಿಯಿಂದ ಬಂದು ಇಳ್ಕೊಂಡು ಇಲ್ಲೆಲ್ಲ ಊಟ ಮಾಡಿ Mantralaya ಟ್ರೈನಿಗೆ ವೇಟ್ ಮಾಡಾಕತ್ತೇವಿ. 3 ಗಂಟೆ 10 ನಿಮಿಷ ಆಗೈತಿ. ಎಷ್ಟಕ್ಕೆ ಬರ್ತೈತಿ ಅದು?
3:30.
3:30 ಬರ್ತೈತಂತ. ಇಲ್ಲೇ ಊಟ ಮಾಡ್ಕೊಂಡು ನಿಂತ್ಕೊಂಡವಿ. ನೋಡೋಕ್ ಬರತ್ಲೆ ನೆಕ್ಸ್ಟ್ ಹೋಗ್ಬೇಕು Mantralaya ಟ್ರೈನ್. ಮಂತ್ರಾಲಯಕ್ಕೆ ಹೋಗೋ ಜನ ಭಾಳ ಅಂದ್ರೆ ಭಾಳ ಐತಿ ಇಲ್ಲೇ. ಫುಲ್ ರಶ್ ಆಗ್ಬೋದು ಟ್ರೈನ್. ಏನಾರ ಮಾಡಿ ಸೀಟ್ ಹಿಡಿಬೇಕು ನಾವು ಈಗ. ಮಂತ್ರಾಲಯಕ್ಕೆ ಹೋಗಂತ ಟ್ರೈನ್ ಬಂತು, ನಾವು ಇಲ್ಲಿ ವೇಟ್ ಮಾಡತ್ತದಕ್ಕೆ ಸಾರ್ಥಕ ಆತ್ ನೋಡ್ರಿ. ಫ್ರೆಂಡ್ಸ್, ಅಂತೂ ಇಂತೂ Mantralaya ರೀಚ್ ಆದ್ವಿ. ಟ್ರೈನ್ ಹೊಂಟತ್ ನೋಡ್ರಿ ಇಲ್ಲಿ. ಫುಲ್ ರಶ್ ಅಂದ್ರೆ ರಶ್ ಇತ್ತು, ನಿಂತ್ಕೊಂಡನ ಬಂದ್ವಿ. ಭಾರಿ ತ್ರಾಸ ಆತು. ಚೆಕಿಂಗ್ ಬರೋದು ಜನರಲ್ ಇದಕ್ಕೆ ಕಳ್ಸೋದು ಮಾಡ್ಯಾರ. ಆದ್ರೆ ನಾವು ಸ್ಲೀಪರ್ ಕೋಚ್ನ್ಯಾಗ ಬಂದ್ವಿ. ಬರ್ರಿ ಹೋಗೋಣ ನೆಕ್ಸ್ಟ್ ನೋಡೋಣ. ಯಾರಿಗೆ ಕನ್ನಡನ ಬರವಲ್ದು, ನಮಗ್ ತೆಲುಗು ಬರವಲ್ದು. ಈಗ ಹಂಗ ಹಿಂಗ ಲಟ್ಟಿ ಮಾಡ ಹೋದ್ ನೋಡ್ರಿ ನಮ್ಮ ಟ್ರೈನ್. ಈಗ ನೆಕ್ಸ್ಟ್ ಇಲ್ಲಿಂದ 15 ಕಿಲೋಮೀಟರ್ ಐತೆ, 15 ಕಿಲೋಮೀಟರ್ ಐತಂತ. ಇಲ್ಲಿಂದ ಬಸ್ಸಿಗೆ ಹೋಗ್ಬೇಕು, ನೋಡೋಣ ಏನ್ ಸಿಗ್ತಾವಂತ. ಅಂತ ಇಂತ ಒಂದು ಆಟೋ ಸಿಗ್ತ, ಆಟೋದಾಗ ಹೊಂಟವಿ. 50 ರೂಪಾಯಿ ಟಿಕೆಟ್ ಅಂತ. ಇಲ್ಲೆಲ್ಲ ಇರೋ ಊರುಗಳೆಲ್ಲ ನಮಗೆ ಪರಿಚಯ ಇರೋ ಊರುಗಳ. ನಮ್ಮ ರೈತರೆಲ್ಲ ಇಲ್ಲಿಂದನ ಬರ್ತಾರೆ ನಮ್ಮ ಶಾಪಿಗೆ ಮೆಣಸಿನ್ಕಾಯಿ ತಗೊಂಡ್ ಮಾರಾಟ ಮಾಡಕ್ಕೆ. ಮಾದ್ವಾರಮ್, Mantralaya ಸುತ್ತಮುತ್ತಲ ಎಲ್ಲಾ ರೈತರನ್ನ ಫಿಕ್ಸ್ ನಮ್ಮ ಅಂಗಡಿಗೆ ಕಾಯಂ ಮಾಲ್ ತರ್ತಾ ಇರ್ತಾರ ಅವ್ರು. ಫ್ರೆಂಡ್ಸ್, ಈಗ ಅಂತ ಇಂತ ಮಂತ್ರಾಲಯಕ್ಕೆ ಬಂದು ರೀಚ್ ಆಗ್ಯಾವೆ. ಇಲ್ಲ ನೋಡ್ಬೇಕು, ಗುಡಿ ಇಲ್ಲೇ ಐತಂತ. ಇದ ನೋಡ್ರಿ ರಾಘವೇಂದ್ರ ಸ್ವಾಮಿ ಗುಡಿಯ ಎದುರುಗಡೆ ಎಂಟ್ರೆನ್ಸ್ ಈ ತರ ಐತಿ, ಮಹಾದ್ವಾರ. ನಮ್ಮ ಅಣ್ಣಗ ಇದ ಹೆಸರಿಟ್ಟಾರ, ಇದ ದೇವ್ರ ಹೆಸರು ರಾಘವೇಂದ್ರ ಅಂತಂದು. ಯಾಕಂದ್ರ ಅವ ಗುರುವಾರ ಹುಟ್ಟಿದ್ದ, ಹಂಗಾಗಿ ರಾಘವೇಂದ್ರ ಅಂತಂದ ಹೆಸರಿಟ್ಟಾರ. ಆದ್ರ ಅವ ಇಲ್ಲಿ ಒಂದ್ಸಲನು ಬಂದ್ ಹೋಗಿಲ್ಲ ಅಂತ, ಒಂದ್ಸಲ ಬಂದ್ ಹೋಗ್ಬೇಕಿಬ್ರು.
ನಂಬಿಕೆ ಅನ್ನೋದು ಬೇಕು, ಯಾರೋ ಇದ್ದಾರೆ ನನ್ನ ಜೊತೆ ಅಂತ. ಹಾಗೆ ಮಹಾಮಹಿಮರು ರಾಯರು ಮನಸ್ಸು ಒಳಗಡೆಯಿಂದ ಅವರನ್ನು ನಂಬಿದ್ರೆ ನಿಮ್ಮ ಜೊತೆ ಮಾತಾಡ್ತಾರೆ. ರಾಯರು ಮುಂದೆ ನಿಂತು ಅಸತ್ಯ ನುಡಿದ್ರೆ ಆ ಮನುಷ್ಯ ಸರ್ವನಾಶ ಆಗ್ತಾನೆ.
ನೈಟ್ ಆತ, ಹಂಗಾಗಿ ಇಲ್ಲೇ ನಮ್ಮ ಟೆಂಟ್ ಹಾಕಿದ್ವಿ ನಾವು. ಒಳಗಡೆ ಹೋಗೋದ್ ಬೇಡ ದೇವಸ್ಥಾನದೊಳಗಡೆ, ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಒಮ್ಮರಿ ಹೋದ್ರಾತಂತಂದು ಹೋಗಿಲ್ಲ, ಜಳಕ ಮಾಡಿ ಹೋಗ್ಬೇಕಂತಂದು. ಎಲ್ಲಾ ಭಕ್ತರನ್ನ ಇಲ್ಲೇ ಉಳ್ಕೊಂಡಾರ, ಹೊರಗಡೆನ ಸುಮ್ ಮಲ್ಕೊಂಡಾರ ನೆಲದ ಮೇಲನ. ಒಬ್ಬೊಬ್ರು ಹಾಸ್ಕೊಂಡಾರ, ಒಬ್ಬೊಬ್ರು ನೆಲದ ಮೇಲನ ಮಲ್ಕೊಂಡಾರ. ಎಲ್ಲಾರು ನಮ್ಮನ್ನ ನೋಡಾಕತ್ ಬಿಟ್ರ ಟೆಂಟ್ ಹಾಕಿದಕ್ಕ ನಮಗ್ ಒಂಥರ ಅನ್ಸತೈತಿ. ಅದಕ್ಕ ನಾವು ಸೈಡಿಗೆ ಬಂದು ಟೆಂಟ್ ಹಾಕೇವಿ. ಎಲ್ಲಾರು ಕಾಟ ಯಾರ್ದು ಕಾಟ ಬೇಡ ಅಂದು. ಸಣ್ಣ ಹುಡುಗರು ಬರೋದು ಅಯ್ಯ ಅಯ್ಯ ಅಂತ ನನ್ನದು ಎತ್ತದು ಮಾಡಾಕತ್ ಬಿಟ್ರ. ಅವ್ರನ್ನ ಸ್ವಲ್ಪ ಜಬ್ರಿಸಿ ಆ ಕಡೆ ಕಳ್ಸೇವಿ.
Hi friends, good morning. ಈಗ ಮಾರ್ನಿಂಗ್ 4:30 ಆಗೈತಿ. ಜಳಕ ಮಾಡಕಂತೇಳಿ ಬಂದವಿ. ಹೊಳಿ ಒಳಗೆ ಎಂಟ್ರಿ ಇಲ್ಲ. ಇಲ್ಲಿ ನಳ ಮಾಡ್ಯಾರ, ಒಂದು 30 ನಳನ. ಇಲ್ಲೇ ಜಳಕ ಮಾಡಕ್ ನೋಡ್ರಿ. ಈಗ ಹೊಳಿ ನೀರಾಗ ಅಲ್ಲಿ ಹೊಳಿ ಒಳಗೆ ಹೋದ್ರೆ ಅಪಘಾತ ಆಗ್ಯಾವಂತ ಹಂಗ ಈ ತರ ವ್ಯವಸ್ಥೆ ಮಾಡ್ಯಾರ. ಹಂಗಾಗಿ ಇಲ್ಲೇ ಜಳಕ ಮಾಡಿ ಹೋಗ್ಬೇಕು. ಜಳಕ ಮಾಡಿ ಈಗ ಪಾಳೆ ಹಚ್ಚೇವಿ ದೇವ್ರ ದರ್ಶನಕ್ಕೆ ಹೋಗಕ್ಕ. ಬರ್ರಿ ಹೋಗೋಣ. ಇನ್ನೇನು ಎಲ್ಲಿ ಸ್ಟ್ರಕ್ ಆಗಿ ನಿಂತ್ಕೊಂಡಿಲ್ಲ, ಸುಮ್ಮನೆ ಹೋಗ್ತಾ ಇದಾರೆ ಜನ.
ಇವತ್ತು ನಿಮ್ಮ ಕಣ್ಮುಂದೆ ಇರುವಂತ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು ಕೇವಲ ನಿಮ್ಮಿಂದ ಪೂಜೆ ಸೇವೆನ ಪಡ್ಕೊಂಡು ಸುಮ್ಮನೆ ಕೂಡುವಂತವರಲ್ಲ. ನೀವೇನು ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡ್ರಲ್ಲ ಸ್ವಾಮಿ ಹತ್ರ, ಸ್ವಾಮಿ ಎಲ್ಲವನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸ್ತಾರೆ. ನಿಮ್ಮನ್ನ ನೋಡ್ತಾ ಇಲ್ಲ ಅನ್ಕೋಬೇಡಿ, ಅದು ಕೇವಲ ಫೋಟೋ ಅಂತ ಕೂಡ ಅನ್ಕೋಬೇಡಿ. ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು ನಿಮ್ಮನ್ನ ನೋಡ್ತಾ ಇದ್ದಾರೆ. ನಿಮ್ಮ ಮನಸ್ಥಿತಿ ಏನು, ಮನೇಲಿ ಎಷ್ಟು ಕಷ್ಟಗಳಿದೆ, ನಿಮ್ಮ ಮನಸ್ಸಲ್ಲಿ ಎಷ್ಟು ನೋವಿದೆ, ಯಾವ್ದು ನಿಮ್ಗೆ ತಡಿತಾ ಇದೆ, ನಿಮ್ಗೆ ಒಳ್ಳೇದಾಗೋದಕ್ಕೆ ಯಾವ್ದು ತಡಿತಾ ಇದೆ, ಯಾಕೆ ನಿಮ್ಮ ಜೀವನದಲ್ಲಿ ಇಷ್ಟೊಂದು ಕಷ್ಟಗಳು ಬರ್ತಾ ಇದೆ ಅನ್ನೋದನ್ನ ರಾಯರು ಸೂಕ್ಷ್ಮವಾಗಿ ಗಮನಿಸ್ತಾರೆ. ಗಮನಿಸಿ ಅದನ್ನ ಒಂದು ಅದರಿಂದ ಮುಕ್ತಿ ಕೊಟ್ಟು ನಿಮ್ಮನ್ನ ಖಂಡಿತ ಕಾಪಾಡ್ತಾರೆ. ಇವತ್ತು ನೀವು ಪೂಜೆ ಮಾಡಿದ್ರಿ ಅಂದ ತಕ್ಷಣ ಅದು ಎಂದಿಗೂ ಕೂಡ ಹೇಳ್ತಾ ಇದ್ದೀನಿ, ಸತ್ಯವಾಗ್ಲೂ ವ್ಯರ್ಥ ಆಗೋದಿಲ್ಲ. ಇವತ್ತು ನನ್ನಪ್ಪ ನನ್ನ ರಾಯರು ನನ್ನ ಕೈ ಹಿಡದೇ ಹಿಡಿತಾರಂತ ನೀವು ನಂಬಿದಿರಲ್ಲ, ರಾಯರ್ನ ಖಂಡಿತ ಕೈ ಬಿಡೋದಿಲ್ಲ. ತುಂಬಾ ಜನಕ್ಕೆ ಒಳ್ಳೇದಾಗಿದೆ, ನಿಮ್ಗೂ ಕೂಡ ಒಳ್ಳೇದಾಗೇ ಆಗುತ್ತೆ. ಯಾಕಂದ್ರೆ ನಮ್ಮ ರಾಯರು ಇದ್ದಾರೆ.
ಫ್ರೆಂಡ್ಸ್, ಈಗ ನಾವು ಜಸ್ಟ್ ದೇವ್ರ ದರ್ಶನ ಪಡ್ಕೊಂಡು ಹೊರಗಡೆ ಬಂದವಿ. ಈಗ ನಾಷ್ಟ ಮಾಡ್ಕೊಂಡು ಊರ್ ಕಡೆ ದಾರಿ ಹಿಡಿಬೇಕು ನೋಡ್ರಿ. ಇದ ನೋಡ್ರಿ.
ಧರ್ಮದ ದೀಪ ಹಚ್ಚುವ, ಶಾಂತಿಯ ಬೆಳಕ ಚೆಲ್ಲುವ, ಜ್ಞಾನದ ದೀಪ ಹಚ್ಚುವ, ಲೋಕವ ನೀನೆ ನಡೆಸುವ, ತುಂಗೆಯ ತೀರದಿ ಯತಿವರ ನಿನ್ನದೇ ಸ್ಮರಣೆ. ಶರಣು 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 ಗುರು ರಾಘವೇಂದ್ರ ಶರಣು, ಶರಣು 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 ಗುರು ಸಾರ್ವಭೌಮ ಶರಣು, ಶರಣು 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 ಗುರು ರಾಘವೇಂದ್ರ ಶರಣು, ಶರಣು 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 ಗುರು ಸಾರ್ವಭೌಮ ಶರಣು.
ಫ್ರೆಂಡ್ಸ್, ಈಗ ಎಲ್ಲ ದರ್ಶನ ಮುಗಿಸ್ಕೊಂಡು ಆಟೋ ಹಿಡ್ಕೊಂಡು ಈಗ ರೈಲ್ವೆ ಸ್ಟೇಷನ್ ಕಡೆಗೆ ಹೊಂಟವಿ. ಬರ್ರಿ ಹೋಗೋಣ. Mantralaya ರಾಘವೇಂದ್ರ ಸ್ವಾಮಿ ದರ್ಶನ ಮುಗಿಸ್ಕೊಂಡ ಈಗ ಗುಂತ್ಕಲ್ ಟ್ರೈನ್ ಬಂತು. ಈಗ ಟ್ರೈನ್ ಹೋಗ್ತಾ ನೋಡ್ರಿ. ಈ ಟ್ರೈನ್ಗಳು ಎಕ್ಸ್ಪ್ರೆಸ್ ಟ್ರೈನ್ಗಳು ಇವು, ಭಾರಿ ಸ್ಪೀಡ್ ಆನ್ ಸ್ಪೀಡ್ ಹೋಗಿ ರೀಚ್ ಆಕವು. ಈಗ ಜಸ್ಟ್ ನಾವು ಗುಂತ್ಕಲ್ ಸ್ಟೇಷನ್ಗೆ ಬಂದ್ವಿ ಆಂಧ್ರ ಪ್ರದೇಶದಾಗ. ಈಗ ನೆಕ್ಸ್ಟ್ ನಮ್ಮ ಹುಬ್ಳಿ ಟ್ರೈನ್ ಹಿಡಿಬೇಕು ನೋಡೋಣ್ರಿ. ಈಗ ಊಟ ಮಾಡ್ಕೊಂಡು ಹುಬ್ಳಿ ಟ್ರೈನ್ ಹತ್ತಿ ಹೊಂಟಂದ್ರೆ ರಾತ್ರಿ 9:30 ಮುಟ್ಟಿಸ್ತೈತೆ ಅದು. ಲಿಫ್ಟ್ ಒಳಗೆ ಹೊಂಟವ ನೋಡ್ರಿ, ಲಿಫ್ಟ್ ಹೆಂಗೈತಿ. ಈ ಗುಂತ್ಕಲ್ ಅಂದ್ರೆ ನಮ್ಮ ಕರ್ನಾಟಕದಾಗ ಹುಬ್ಳಿ ಎಷ್ಟು ದೊಡ್ಡ ಸಿಟಿ ನೋಡ ಹಂಗಿದೆ, ಆಂಧ್ರದಾಗ ಅಷ್ಟು ದೊಡ್ಡ ಸಿಟಿ.
ಅಪೋಸಿಟ್ ಒಂದು ಟ್ರೈನ್ ಬರತ್ತಿತ್ತು, ಹಂಗಾಗಿ ಒಂದು ಅರ್ಧ ಗಂಟೆ ತರ್ಬಿದ್ರಿಲ್ಲ. ತುಂಗಭದ್ರಾ ನದಿ ಸೇತುವೆ ನೋಡ್ರಿ ಇದು. ಕಡಿಮೆ ಅಂದ್ರೆ 1 ಕಿಲೋಮೀಟರ್ ಸನೇಕ್ ಇರ್ಬೋದು ಇದು. ಅಷ್ಟು ಲಾರ್ಜೆಸ್ಟ್ ಸೇತುವೆ ಇದು. ಭಾಳ ಅಂದ್ರೆ ಭಾಳ ಅಗಲ ಐತಿ ಇದು ನದಿ. ಎಲ್ಲಾರ ಬಿದ್ದೆ ಅಂದ್ರೆ ಮುಗಿದೋಯ್ತು ನೋಡ್ರಿ ಸಂತಿ. ಹುಬ್ಳಿ ರೈಲ್ವೆ ಸ್ಟೇಷನ್ ಈಗ ಜಸ್ಟ್ ರೀಚ್ ಆಗಿ ಇಳ್ಕೊಂಡವಿ. ಈಗ ನೋಡ್ಬೇಕು ಏನಾಕತಿ, ಊಟ ಮಾಡ್ಬೇಕು ಈಗ. ಹೊಟ್ಟೆ ಹಸ್ದವು, 9:45 ಆಗೈತಿ ಈಗ ಟೈಮ್ ನೈಟ್. ಊಟ ಮಾಡ್ಕೊಂಡು ನಮ್ಮೂರ ಕಡೆಗೆ ದಾರಿ ಹಿಡಿಬೇಕು ನೋಡ್ರಿ. ಈಗ ಹುಬ್ಳಿ ಹೊಸ ಬಸ್ ಸ್ಟ್ಯಾಂಡಿಗೆ ಬಸ್ ಹತ್ತೇವಿ. ಅಲ್ಲಿ ಹೋಗಿ ಊಟ ಮಾಡ್ಕೊಂಡು ಬಸ್ ಹತ್ಬೇಕು ನಮ್ಮೂರ ಕಡೆ. ಫ್ರೆಂಡ್ಸ್, ಈಗ ನಾವು ಊಟ ಮಾಡ್ಕೊಂಡು ನಮ್ಮೂರ ಕಡೆ ಬಸ್ ಹತ್ತಿದ್ವಿ. 10:30 ಆಗೈತಿ. ನಮ್ಮೂರ ಕಡೆ ಒಂದು ಮುಟ್ಬೇಕಂದ್ರೆ ಒಂದು 2-3 ತಾಸು ಆಗ್ಬೋದು. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಿಮಗೂ ಯಾವುದಾದ್ರೂ ಊರಿಗೆ ಹೋಗ್ಬೇಕಂತ ಅನ್ಸಿದ್ರೆ ಹೋಗಿ ಬರ್ರಿ. ಯಾಕಂದ್ರೆ ಲೈಫ್ ಇರೋದು ಒಂದೇ ಸಲ. Life is one time offer, use it well. Okay friends, good night, take care, bye bye. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.